ಗ್ಯಾರಂಟಿ ಯೋಜನೆಗಳನ್ನ ಟೀಕಿಸಿದವರು ಈಗ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತರ್ತಿದ್ದಾರೆ ಅಂತ ಕೇಂದ್ರ ಸರ್ಕಾರದ ವಿರುದ್ಧ, ಮೋದಿಯ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ ಚಲುವರಾಯಸ್ವಾಮಿ. ಸೊ ಗ್ಯಾರಂಟಿ ಯೋಜನೆ ಟೀಕಿಸಿದವರೇ ಡೆಲ್ಲಿಯಲ್ಲಿ ಜಾರಿಗೆ ತಂದರು ಅಂತ ಪ್ರಧಾನಿ ಮೋದಿಯ ವಿರುದ್ಧ ಚಲುವರಾಯಸ್ವಾಮಿ ವ್ಯಂಗ್ಯ ಮಾಡಿದರು. ಕರ್ನಾಟಕ ಗ್ಯಾರಂಟಿ ಯೋಜನೆ ದೇಶಕ್ಕೆ ಮಾದರಿಯಾಗಿದೆ, ಬಿಹಾರದಲ್ಲಿ ಕೊಟ್ಟಿದ್ದಾರೆ, ಆದರೆ ಬಿಜೆಪಿ ಹೇಳಿದಂತೆ ನಡೆಯೋದಿಲ್ಲ ಅಂತೆ. ಸಿದ್ದರಾಮಯ್ಯ ಸರ್ಕಾರ ಗ್ಯಾರಂಟಿ ಜೊತೆ ಅಭಿವೃದ್ಧಿ ಕೂಡ ಮಾಡ್ತಾ ಇದೆ, ರಾಜ್ಯ ಆರ್ಥಿಕ ದಿವಾಳಿ ಅಂತ ಮೋದಿ ಟೀಕೆ ಮಾಡಿದ್ರು ಅಂತ ಬಿಜೆಪಿ ನಾಯಕರ ವಿರುದ್ಧ ಚಲುವರಾಯಸ್ವಾಮಿ ಈ ರೀತಿಯಾಗಿ ವ್ಯಂಗ್ಯವಾಡ್ತಿದ್ದ. ಆದರೆ ಈಗ ಬಿಹಾರ ಮತ್ತೆ ಡೆಲ್ಲಿಯಲ್ಲಿ ಬಿಜೆಪಿ ಕಡೆಯಿಂದ ಏನು ಘೋಷಣೆ ಆಗಿದೆಯಲ್ಲ, ಘೋಷಣೆಯ ತಕ್ಕಂತೆ ಅಲ್ಲಿ ಜಾರಿ ಆಗೋದಿಲ್ಲ. ಆದರೆ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಆಗಿರುವಂಥ ಗ್ಯಾರಂಟಿ ಯೋಜನೆಗಳು ಅದು ಸರಿಯಾಗಿ ಹೋಗ್ತಾ ಇವೆ, ಅದರ ಜೊತೆಗೆ ಅಭಿವೃದ್ಧಿ ಕೂಡ ಆಗ್ತಾ ಇದೆ ಅಂತ ಹೇಳಿದ ಮಾತನ್ನ ಒಂದು ಮಾಡೋದಿಲ್ಲ ಬಿಜೆಪಿ ಅಂತ ಈ ರೀತಿಯಾಗಿ ಪ್ರಧಾನಿ ಮೋದಿಯ ವಿರುದ್ಧ ಚಲುವರಾಯಸ್ವಾಮಿ ವ್ಯಂಗ್ಯವಾಡಿದರು.